ಎಲ್ಲ ನಮಗೆ ಬೈಯೋರು. ನಾನು ಫಸ್ಟು ಈ ಸ್ಟೋರಿನ ಹೇಳ್ತಾ ಹೋದ್ರೆ ನಿಮಗೆ ಗಡಗಡ ಶೇಕ್ ಆಗುತ್ತೆ. ಯಾಕಂದ್ರೆ ಇದೆಲ್ಲ ನಡೆಯುತ್ತಾ, ಇದನ್ನ ನಾವು ಯಾರಿಗಾದ್ರೂ ಹೇಳಿದ್ರು ಯಾರು ನಂಬೋದಕ್ಕೆ ರೆಡಿ ಇಲ್ಲ. ಇವಾಗ ನಿಮ್ಗೆ ಅದಕ್ಕೆ ಉದಾಹರಣೆಗಳೇ ಸಾವಿರ ಜನ ಇದ್ದಾರೆ ಇಲ್ಲಿ, ತೋರಿಸ್ತೀನಿ ನಾನು. ಸೊ ಆ ಸ್ವಾಮಿಯ ವಿಗ್ರಹ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಕಡ್ಡಿ ಹಚ್ಚೋದಕ್ಕೂ ಕಷ್ಟ ಇತ್ತು. ನಮ್ಮ ಮನೆ ಓನರ್ ಇವತ್ತಿಗೂ ಇದ್ದಾರೆ, ಕುರುಬ್ರಳ್ಳಿಯಲ್ಲಿ ನಮ್ಮ ಮನೆ ಬಾಡಿಗೆ ಮನೆ, ಅದು ಹಂಗೆ ಇದೆ. ನೀವು ಅಲ್ಲೋಗಿ ಇಂಟರ್ವ್ಯೂ ಮಾಡ್ಬೋದು ಅವ್ರನ್ನ. ನನಗೆ ಬಂದು ಬೈಯೋರು ಅವರು, ದಯವಿಟ್ಟು ಯೋಗೇಶ್ ಫಸ್ಟು ನಿಮ್ಮ ಮನೆ ಖಾಲಿ ಮಾಡು, ನಿನಗೆ ಏನೋ ಪ್ರಾಬ್ಲಮ್ ಇದೆ ಕಣಯ್ಯ, ಬೆಳಗ್ಗೆ ಆದರೆ ಕಾಗೆ ಬಂದು ನಿಮ್ಮ ಮನೆ ಹತ್ರ ಬಿಟ್ಟು ಕುಂತ್ಕೊಂತವೆ, ಬಡ್ಕಂತವೆ, ನೀನು ನೋಡಿದ್ರೆ ಸ್ವಾಮಿ ವಿಗ್ರಹ ತಗೊಬಂದು ಸಂಸಾರ ಮನೆ ಮನೇಲಿ ಇಟ್ಕೊಂಡಿದ್ಯಾ.
ಯಾಕೆಂದ್ರೆ ಶನೇಶ್ವರ ಜಾಗ ಕೊಡುವಾಗ ಅವರು ನಿಮ್ಮನ್ನು ಹೇಗೆ ನಂಬಿ ಕೊಟ್ಟಿದ್ರು? ಯಾಕೆಂದ್ರೆ ಅನಾಥಾಶ್ರಮ ನಡೆಸ್ತೀನಿ ಅಂದ ತಕ್ಷಣನೇ ಅವ್ರು ಏನು ಅನ್ಕೋತಾರೆ, ಅವ್ರ ಕೈಲಿ ಬಾಡಿಗೆ ಕಟ್ಟಕ್ಕಾಗುತ್ತೋ ಏನೋ, ಮತ್ತೆ ಯಾಕಂದ್ರೆ ಅವರು ಬಾಡಿಗೆಗೋಸ್ಕರ ಏನೋ ಡಿಪೆಂಡ್ ಆಗಿರ್ತಾರೆ.
ಹೌದು ಸರ್, ನಾನು ಹೆಚ್ಚು ಕಮ್ಮಿ 3 ತಿಂಗಳು ನಾನು ಅನಾಥಾಶ್ರಮ ಮಾಡಬೇಕಂತ ಜಾಗ ಹುಡುಕಿದ್ದು. ತುಂಬ ಕಷ್ಟಪಟ್ಟೆ, ತುಂಬ ಕಡೆ ಹುಡುಕಿದೆ. ನನ್ನನ್ನು ನೋಡಿದ್ರೆ ಒಂದಷ್ಟು ಜನಕ್ಕೆ ಇವನು ಕೆಳಗಿಂದ ಮೇಲವರೆಗೂ ನೋಡೋರು. ಯಾಕಂದರೆ ನಾನು ಬೇರೆ ಪಂಚೆ ಶಲ್ಯ ಹಾಕೊಂಡು ಹೋಗ್ತಾ ಇದ್ದೆ. ಇವನೇನಪ್ಪ ಹಿಂಗವನೇ ವಿಚಿತ್ರವಾಗಿ ಅಂತಲೂ ಒಂದಷ್ಟು ಜನ ನೋಡೋರು. ಆಮೇಲೆ ಇವನೇ ಬಾಡಿಗೆ ಕಟ್ತಾನ ಅನ್ನೋರು. ಆಮೇಲೆ ಒಂದಷ್ಟು ಜನ ನೀನು ಏನಪ್ಪ ಏನು ಮಾಡಕ್ಕೆ ಹೊರಟಿದ್ಯಾ ಅಂತ, ಆಶ್ರಮ ಮಾಡೋಕ್ಕೆ ಫಸ್ಟ್ ಅಪ್ಪ ಅಮ್ಮಂಗೆ ಇಟ್ಟಾಕು, ಆಮೇಲೆ ಆಶ್ರಮ ಮಾಡು ಅಂತ ಅಂದರು. ಒಂದಷ್ಟು ಜನ ಸುಮಾರು ಥರ ಅವಮಾನಗಳನ್ನ ನನಗೆ ಮಾಡಿದ್ರು. ಬಟ್ ಅವಮಾನ ಅಂತ ಅಂದ್ಕೊಂಡಿಲ್ಲ, ಅದನ್ನು ನಾನು ಸ್ಫೂರ್ತಿಯಾಗಿ ತೊಗೊಂಡೆ. ಅದನ್ನು ಅವಮಾನ ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ, ಸ್ಫೂರ್ತಿಯಾಗಿ ತೊಗೊಂಡೆ. ಈ ಜಾಗದ ಮಾಲೀಕರಿಗೂ ಕೂಡ ನಾನು ಹೆಚ್ಚು ಕಮ್ಮಿ 20 ದಿನಗಳು ಅವ್ರನ್ನ ಮೀಟ್ ಮಾಡಿದ್ದೀನಿ. ವಾರಕ್ಕೊಂದ್ಸತಿ ಬರೋದು. ಫಸ್ಟ್ ಹೋದಾಗ ಏ ಇಲ್ಲಪ್ಪ 5 ಲಕ್ಷ ಅಡ್ವಾನ್ಸ್ ಕೊಡು, 2 ಲಕ್ಷ ಬಾಡಿಗೆ ಕೊಡು, ಈ ಥರ ಬೇಡ ಅಂತ ಹೋಗ್ಲಿ ಅನ್ನೋ ಉದ್ದೇಶ ಅವ್ರದ್ದು. ಅಂದ್ರೆ ಅವ್ರಿಗೂ ಹೆಂಗ್ ನಂಬೋದಕ್ಕೆ ಸಾಧ್ಯ, ಏನೋ ಬರ್ತಾನೆ ಅನಾಥಾಶ್ರಮ ಮಾಡ್ತೀನಿ ಅಂತಾನಲ್ಲ ಈ ಹುಡುಗ ಅಂತ. ಆಮೇಲೆ ನನಗೆ ಇಲ್ಲ ಸರ್, ಈ ಥರ ಬೀದಿಲಿ ಬಿದ್ದಿರೋರು ನೋಡ್ಕೊಂತೀನಿ. ಅವಾಗ ಅವ್ರು ಗಾಬರಿ ಆಗ್ಬಿಟ್ರು. ಯಾಕೆಂದ್ರೆ ಪೇಮೆಂಟ್ ತಗೊಳ್ಳೋ ಆಶ್ರಮಗಳೇ ನೋಡ್ಕೊಳಕ್ಕಾಗಲ್ಲ, ನೀನೆಲ್ಲೋ ಬೀದಿಲಿ ಬಿದ್ದಿರೋರ್ನ ಕರ್ಕೊಂಬರ್ತೀನಿ ಅಂತೀಯಾ, ಪೇಮೆಂಟ್ ಇಲ್ಲ ಅಂತೀಯ, ನೀನು ಬಾಡಿಗೆ ಹೆಂಗೆ ಕಟ್ತೀಯಾ, ಈ ಥರದ್ದೆಲ್ಲ ಪ್ರಶ್ನೆಗಳು. ನೋಡಿ, ನಿಜವಾಗ್ಲೂ ಇಂಥ ಸಂದರ್ಭಗಳಲ್ಲಿ ವ್ಯಕ್ತಿಗಳನ್ನು ನೆನ್ಸ್ಕೊಳ್ದೆ ಹೋದರೆ ನಾವು ಈ ಹುಟ್ಟಿದ್ದು ವ್ಯರ್ಥ. ನಾನು ಇಂಥ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗತ್ತೆ. ನನ್ನ ಆತ್ಮೀಯ ಸ್ನೇಹಿತರುಗಳು ನಮ್ಮ ಮನು ಅಂತ, ಅವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ. ನನ್ನ ಹತ್ರ ದುಡ್ಡಿಲ್ಲದೆ ಇರಬೇಕಾದ್ರೆ 1.5 ಲಕ್ಷ ರೂಪಾಯಿ ಅವ್ರ ಮನೆಗೆ ಗೊತ್ತಿಲ್ದಂಗೆ PF ದುಡ್ಡನ್ನು ಎತ್ಕೊಂಬಂದು, ಯೋಗೇಶಣ್ಣ ನೀವೇನೋ ಮಾಡಿ ಅಂತ 1.5 ಲಕ್ಷ ರೂಪಾಯಿ ಕೊಟ್ಟರು. ಮನು ಅಂತ ಅವ್ರ ಹೆಸರು. ಶ್ರೀಕಾಂತ್ ಅಂತ ಅವರು ನನ್ನ ಬೆನ್ನೆಲುಬಾಗಿ ನಿಂತರು. ಅದಾದಮೇಲೆ ಆಟೋ ರಾಜ ಅವರು. ಆಟೋ ರಾಜ ಅವರು ಅಂದರೆ ಇಡೀ ಇವತ್ತು ಕರ್ನಾಟಕದಲ್ಲಿ ನಿರಾಶ್ರಿತರ ಆಶ್ರಮ ನಡೀತಾ ಇದೆ ಅಂದರೆ ಅವರೊಂದು ಮಾರ್ಗದರ್ಶನ. ಅವ್ರನ್ನ ಒಂದು ಇಂಟರ್ವ್ಯೂವಲ್ಲಿ ನಾನು ನೋಡಿ ಅವ್ರನ್ನ ಭೇಟಿಯಾದೆ. ನನಗೆ ಅವರು ಆಶ್ರಮ ಟೇಪ್ ಕಟ್ ಮಾಡಿ ನನಗೆ 50,000 ರೂಪಾಯಿ ಹಣವನ್ನು ಕೊಟ್ಟರು. ಜೊತೆಗೆ ಒಂದು ಓಮಿನಿ ಕಾರನ್ನು ಉಡುಗೊರೆ ಹಾಕಿಕೊಟ್ರು. ನೋಡಿ, ಇವರೆಲ್ಲ ಶಕ್ತಿಯಾಗಿ ನಿಂತಿದ್ದಕ್ಕೆ ಇವತ್ತು ಜನಸ್ನೇಹಿ ಯೋಗೇಶ್. ಜೊತೆಗೆ ಏನು ಕರ್ಣ ಅಂತ ಇದ್ದಾರೆ, ಶ್ರೀಕಾಂತ್ ಅಂತ ಇದ್ದಾರೆ, ಶ್ರೀಧರ್ ಅಂತ ಇದ್ದಾರೆ, ಇನ್ನೂ ಒಂದಷ್ಟು ಜನ ಯುವಕರು. ಒಬ್ಬರ ಹೆಸರು ಹೇಳಿದ್ರು ಕೂಡ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂದ್ರೆ ತಪ್ಪಾಗ್ತದೆ. ನನ್ನ ಜೊತೆಲಿ ಇರ್ತಕ್ಕಂಥ ಏನು ಜನಸ್ನೇಹಿ ತಂಡ ಅಂತ ಏನು ಹೇಳ್ತೀವಲ್ಲ, ಅವರೆಲ್ಲರೂ ಕೂಡ ಅವರ ಶ್ರಮದಿಂದ ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಬರೀ ನಾನು ಒಬ್ಬನೇ ಅಲ್ಲ, ನನ್ನ ತಂದೆ, ನನ್ನ ತಾಯಿ, ನಮ್ಮ ಅತ್ತೆ, ನನ್ನ ಹೆಂಡತಿ, ಎಲ್ಲರ ಶ್ರಮ, ಅವರೆಲ್ಲ ಕಷ್ಟಪಟ್ಟಿದ್ದಕ್ಕೆ ಸಮಾಜದಲ್ಲಿ ನಾನು ಇವತ್ತು ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೂ ಕೂಡ ದುರುಪಯೋಗ ಆಗಬಾರ್ದು, ಎಲ್ಲೂ ಕೂಡ ತಪ್ಪು ಅನಿಸ್ಬಾರ್ದು. ಈಗ ನೋಡಿ, ಪ್ರತಿ ವರ್ಷ ಇಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನೋಡಿದ್ದೀರಾ ಸರ್ ಎಲ್ಲಾದರೂ?
2 ವರ್ಷದಿಂದ ಜಾತ್ರೆ ನಡೀತಾ ಇದೆ. ಇದು 3ನೇ ವರ್ಷ ಜಾತ್ರೆ ನಡೀತಾ ಇದೆ.
ಜಾತ್ರೆ ಅಂದ್ರೆ ಯಾವ ತರ ಮಾಡ್ತಾರೆ?
ಜಾತ್ರೆ ಅಂದ್ರೆ ಸ್ವಾಮಿ, ವಿಶೇಷವಾಗಿ ಸ್ವಾಮಿನ ನಾವು ಪೂಜೆ ಮಾಡೋದ್ರಿಂದ ಕೊಂಡ ಆಯ್ತೀವಿ, ಕೊಂಡ ಆಯ್ತಿ, ನಾನೇ ಕೊಂಡ ಆಯೋದು.
ಶನೇಶ್ವರ ಸ್ವಾಮಿ.
ಸೊ ಪ್ರತಿ ವರ್ಷ 3ನೇ ವರ್ಷ ನಡ್ಕೊಂಡು ಹೋಗ್ತಾ ಇದೆ. ಇವಾಗ ನಾವು ಏನು ಮೂಲತಃ ಪೂಜೆ ಮಾಡುವಂಥ ಕುಟುಂಬದವರು ಅಲ್ಲ, ಆ ಭಗವಂತ ನಮ್ಮನ್ನೇನೋ ಆಯ್ಕೆ ಮಾಡ್ಕೊಂಡ ಆ ಪ್ರೀತಿ, ಅವ್ರು ಕೊಟ್ಟಂಥ ಆಶೀರ್ವಾದ, ಒಂದು ಸಣ್ಣ ಮನೇಲಿ ಸ್ವಾಮಿಯ ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡಿದಂಥವ್ರು ಇವತ್ತು ಅವ್ರು ಕೊಟ್ಟಂಥ ಶಕ್ತಿಯಿಂದ ನೋಡಿ, ನಾನು ಯಾವತ್ತೂ ಕೂಡ ಸ್ವಾಮಿನ ಪೂಜೆ ಮಾಡ್ತಿದ್ದೆ ಬಿಟ್ಟರೆ ನಾನು ಗೊತ್ತಿಲ್ಲ ಸರ್, ಆ ನೀತಿ ನಿಯಮಗಳೇ ನಮಗೆ ಗೊತ್ತಿರಲಿಲ್ಲ, ಎಲ್ಲ ನಮಗೆ ಬೈಯೋರು.
ಹ್ಮ್ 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 ಹ್ಮ್
ನಾನು ಫಸ್ಟು ಈ ಸ್ಟೋರಿನ ಹೇಳ್ತಾ ಹೋದ್ರೆ ನಿಮಗೆ ಗಡಗಡ ಶೇಕ್ ಆಗುತ್ತೆ. ಯಾಕಂದರೆ ಇದೆಲ್ಲ ನಡೆಯುತ್ತಾ, ಇದನ್ನ ನಾವು ಯಾರಿಗಾದ್ರೂ ಹೇಳಿದ್ರು ಯಾರೂ ನಂಬೋದಕ್ಕೆ ರೆಡಿ ಇಲ್ಲ. ಇವಾಗ ನಿಮ್ಗೆ ಅದಕ್ಕೆ ಉದಾಹರಣೆಗಳೇ ಸಾವಿರಾರು ಜನ ಇದ್ದಾರೆ ಇಲ್ಲಿ, ತೋರಿಸ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಆ ಸ್ವಾಮಿಯ ವಿಗ್ರಹ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಕಡ್ಡಿ ಹಚ್ಚೋದಕ್ಕೂ ಕಷ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಓನರ್ ಇವತ್ತಿಗೂ ಇದ್ದಾರೆ, ಕುರುಬ್ರಳ್ಳಿಯಲ್ಲಿ ನಮ್ಮ ಮನೆ ಬಾಡಿಗೆ ಮನೆ, ಅದು ಹಂಗೆ ಇದೆ. ನೀವು ಅಲ್ಲೋಗಿ ಇಂಟರ್ವ್ಯೂ ಮಾಡ್ಬೋದು ಅವ್ರನ್ನ. ನನಗೆ ಬಂದು ಬೈಯೋರು ಅವರು, ದಯವಿಟ್ಟು ಯೋಗೇಶ್ ಫಸ್ಟು ನಿಮ್ಮ ಮನೆ ಖಾಲಿ ಮಾಡು, ನಿನಗೆ ಏನೋ ಪ್ರಾಬ್ಲಮ್ ಇದೆ ಕಣಯ್ಯ, ಬೆಳಗ್ಗೆ ಆದರೆ ಕಾಗೆ ಬಂದು ನಿಮ್ಮ ಮನೆ ಹತ್ರ ಬಿಟ್ಟು ಕುಂತ್ಕೊಂತವೆ, ಬಡ್ಕಂತವೆ, ನೀನು ನೋಡಿದ್ರೆ ಸ್ವಾಮಿ ವಿಗ್ರಹ ತಗೊಬಂದು ಸಂಸಾರ ಮನೆ ಮನೇಲಿ ಇಟ್ಕೊಂಡಿದ್ಯಾ, ಎತ್ಕೊಳೋದೇನು ತಮಾಷೆನ, ಸಂಸಾರ ಮನೆ ಮನೇಲಿ ಇಟ್ಕೊಂಡಿದ್ಯಾ.
ಹ್ಮ್ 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 ಹ್ಮ್. ಯಾಕೆಂದ್ರೆ ಯಾಕೆಂದ್ರೆ ಶನೇಶ್ವರ ಸ್ವಾಮಿನ ಮನೇಲಿ ಇಟ್ಕೊಳೋದು ತುಂಬಾ ಕಷ್ಟ ತಮಾಷೆ ಅಲ್ಲ.
ನಾನು ಅವಾಗ ಅನ್ನೋದು, ದೇವ್ರೆ ಯಾಕಪ್ಪ ಎಲ್ಲ ಹಿಂಗೆ ಬೈತಾರೆ, ತಗೊಂಡೋಗಿ ಯಾವ್ದಾರ ದೇವಸ್ಥಾನ ಕೊಟ್ಬಿಡ್ಲಾ ನಿನ್ನನ್ನು? ಅವಾಗ ನನಗೆ ಅಲ್ಲ, ದೇವ್ರನ್ನ ನಾನೇ ಕೊಡಬೇಕು, ಅವ್ರು ಯಾಕೆ ನನಗೆ ಕಷ್ಟ ಕೊಡ್ತಾರೆ, ಅವ್ರಿಗೇನು ನಾನು ತೊಂದರೆ ಕೊಟ್ಟಿದ್ದೀನಿ, ನನಗೆ ಯಾಕೆ ಅವ್ರು ತೊಂದರೆ ಕೊಡ್ತಾರೆ, ನಾನು ಅವ್ರನ್ನ ಪೂಜೆ ಮಾಡೋದೇ ತಪ್ಪ, ನನ್ನ ಭಕ್ತಿಯಿಂದ ಬೇಡ್ಕೊಳ್ಳೋದೇ ತಪ್ಪ ಅಂತ ನಿಷ್ಕಲ್ಮಶವಾಗಿ ಅವ್ರಿಗೆ ಪ್ರತಿ ಶನಿವಾರ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ನಾನು ಅವಾಗ ಶನಿವಾರ ಶನಿವಾರ ವಸ್ತ್ರ ಹಾಕ್ತೀನಿ, ಇವತ್ತಿಗೂ ಹಾಕ್ತೀನಿ. ಆ ವಸ್ತ್ರ ಹಾಕಿದ್ರೆ ನಾನು ಚಪ್ಪಲಿ ಹಾಕಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಪ್ರತಿ ಶನಿವಾರ?
ಅದಕ್ಕೊಂದಷ್ಟು ಜನ ಪ್ರತಿ ಶನಿವಾರ ಅದಕ್ಕೊಂದಷ್ಟು ಜನ ಕಮೆಂಟ್ಸು, ಓ ಸ್ವಾಮೀಜಿ ಬಂದ್ಬಿಟ್ಟ, ಓ ಇನ್ನು ಸ್ವಾಮಿ ಪೂಜೆ ಮಾಡ್ಬಿಟ್ಟ, ಹಂಗೆ ಹಿಂಗೆ.
ಹ್ಮ್
ಸರ್ ಹಂಗೆ ಅಂದವರೆಲ್ಲ ಅಲ್ಲೇ ಇದ್ದಾರೆ. ನಾನು ಯಾರೆಲ್ಲ ತೂಚಿ ಏ ಹಂಗೆ ಹಿಂಗೆ ಬೊಟ್ಟಿಕ್ತಾನೆ ಹಣೆ ಇಕ್ತಾನೆ ನೋಡಿ ಸರ್, ನಾನು ಹಾಕೋ ಪಂಚೆ ಮತ್ತು ನಾನು ಹಣೆಗಿಡುವಂಥ ವಿಭೂತಿ ವ್ಯಾಲ್ಯೂ ಗೊತ್ತಿಲ್ಲದವ್ರು ಅಷ್ಟೇ ಬಾಯಿಗೆ ಬಂದಂಗೆ ಮಾತಾಡೋದು. ಅದ್ರ ವ್ಯಾಲ್ಯೂ ಗೊತ್ತಿಲ್ಲದೆ ಮಾತಾಡೋದು ತುಂಬ ತಪ್ಪಾಗುತ್ತೆ. ಸೊ ಆ ಒಂದು ಆಶೀರ್ವಾದ ನೋಡಿ ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಭಗವಂತನ ಪಾದ ಧೂಳು ಥರ ಬದುಕಬೇಕು ಸರ್. ನ್ಯಾಯ, ನಿಷ್ಠೆ, ನಿಯಮ, ಪ್ರಾಮಾಣಿಕತೆ ಎಲ್ಲಿರುತ್ತೋ ಅಲ್ಲಿ ಮಾತ್ರನೇ ಶನೇಶ್ವರ ಸ್ವಾಮಿಯವರು ಇರೋದು. ನೀವು ತುಪ್ಪದ ಅಲಂಕಾರಕ್ಕೆ, ವಜ್ರದ ಕಿರೀಟಕ್ಕೆ ಅವ್ರು ಒಲಿಯೋರು ಅಲ್ಲವೇ ಅಲ್ಲ. ನಾವು ಪ್ರೀತಿಯಿಂದ ಎಲ್ಲಿ ನಡ್ಕೊಂತೀವೋ, ಯಾರು ನೊಂದಿರೋರು ಕಣ್ಣೀರು ಒರೆಸ್ತೀವೋ ಆ ಜಾಗದಲ್ಲಿ ಸ್ವಾಮಿ ಇರ್ತಾರೆ. ಅವ್ರ ಮುಂದೆನೇ ಇವತ್ತು 150 ಜನ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಅವ್ರಿಗೆಷ್ಟು ಆನಂದ ಆಗಿರ್ಬೋದು. ಭಗವಂತ ತೃಪ್ತಿಯಾಗಿ ನಮ್ಗೆ ಇದನ್ನೆಲ್ಲ ಕೊಟ್ಟಿರೋದು ಸರ್. ಆ ಭಗವಂತನ ತೃಪ್ತಿಯಿಂದ ಭಗವಂತನ ಸಾಕಷ್ಟು ಜನ ಭಕ್ತಾದಿಗಳು ಬಂದು ಇವತ್ತು ಈ ಸಂಸ್ಥೆನ ಇಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನೆಕ್ಸ್ಟ್ 2 ಎಕರೆ ಜಾಗದಲ್ಲಿ ನಾನು ಅನಾಥಾಶ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರ ಆಶೀರ್ವಾದ ಬೇಕು. ಆ ಎರಡು ಟೋಟಲಿ 4 ಎಕರೆ ತೊಗೊಂಡಿರೋದು, ಅದರಲ್ಲಿ 2 ಎಕರೆಯಲ್ಲಿ ಇವಾಗ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ಆ 2 ಎಕರೆನೂ ಕೂಡ ನಾನು ಸಂಸ್ಥೆ ಹೆಸರಿಗೆ ರಿಜಿಸ್ಟರ್ ಮಾಡಿದ್ದೀನಿ. ಇದಂತೂ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ, ನಾವು ಸತ್ತ ಮೇಲೂ ಕೂಡ ಅದು ಸಮಾಜಕ್ಕಾಗೆ ಮುಡುಪಾಗಿರುತ್ತೆ. ಅಲ್ಲಿ ನನಗೆ ಒಂದು 30-40 ಸೈಟಲ್ಲಿ ಮನೆ ಕಟ್ಕೊಳ್ಳೋ ಸೀನು ಕೂಡ ಇರೋದಿಲ್ಲ ಸರ್.
ಹ್ಮ್ ಹ್ಮ್
ಅದರಲ್ಲಿ ಅದರಲ್ಲೂ ಕೂಡ ನಾನು ಮನೆ ಕಟ್ಕೊಳ್ಳೋಂಥ ಯಾವುದೇ ಒಂದು ನಿರ್ಧಾರ ನಾವು ಮಾಡಿರೋದಿಲ್ಲ. ನಾವು ಸತ್ತ ಮೇಲೂ ಕೂಡ ಅದು ಸಮಾಜಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಭಗವಂತನ ಪಾದ ಅಲ್ಲಿರ್ಬೇಕಷ್ಟೆ, ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ. ನಾವು ಕೊನೆ ಉಸಿರಿರೋವರೆಗೂ ಜನ ಸಾವಿರ ಮಾತಾಡ್ಕೊಳ್ಳಿ ಸರ್, ಸಾವಿರ ಥರ ಕಮೆಂಟ್ಸ್ ಹಾಕ್ಕೊಳ್ಳಿ, ಸಾವಿರ ಥರ ನೆಗೆಟಿವ್ ಆಗಿ ಮಾತಾಡಲಿ, ಆದರೆ ನಾವು ನಿಜವಾಗ್ಲೂ ಬದುಕಿರೋದೇ ಈ ಸಮಾಜದಲ್ಲಿ ಅನಾಥರು, ನಿರ್ಗತಿಕರಿಗೆ ದೇವ್ರ ಮಕ್ಕಳು ಅಂತ ಹೇಳ್ತೀವರ, ಅವ್ರ ಸೇವೆಗೋಸ್ಕರನೇ ನಾವು ಬದುಕಿರೋದು.
ಸರ್, ಈಗ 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 ಒಬ್ಬ, ನಾನು ಆಗಲೇ ಕೇಳಿದೆ ಪ್ರಶ್ನೆನ, ಒಬ್ಬ ಸಮಾಜ ಸೇವೆ ಮಾಡ್ತಾನೆ ಅಂತಂದ್ರೆ ಓ ಇದು ಅವನ ಕೆಲಸಪ್ಪ ಅಂತ ಡಿಸೈಡ್ ಮಾಡ್ಬಿಡ್ತಾರೆ ಜನ. ಈಗ ಕೆಲವು ಸತಿ ಏ ಇಲ್ಲೊಬ್ಬ ಬೀದಿಲಿದ್ದಾನೆ, ಇವನ್ ತಗೊಂಡ ಬಿಟ್ಬಿಡಿ ಅಲ್ಲಿಗೆ.
ಸರ್, ಏನು ಗೊತ್ತಾ, ಒಂದಷ್ಟು ಜನ ನಮ್ಮನ್ನ ಏನು ಅನ್ಕೊಂಡವ್ರೆ ಅಂದ್ರೆ ನಾಯಿ ಹಿಡಿಯೋರು ಅನ್ಕೊಬಿಟ್ಟವ್ರೆ. ತಪ್ಪು ತಿಳ್ಕೊಬಾರ್ದು ಇದನ್ನ. ಯಾಕೆಂದ್ರೆ ಬರೀ ಪ್ರತಿಯೊಬ್ಬ ಮನುಷ್ಯ ಅವನ ಕಷ್ಟನಷ್ಟೇ ಹೇಳ್ಕೊಂತಾನೆ.
ಈಗ ನೀವು ನಿಮ್ಮಿಂದ ಇನ್ಸ್ಪೈರ್ ಆಗೋದಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ ಅಂದ್ರೆ, ಏ ಇಲ್ಲೊಬ್ಬ ವೃದ್ಧ ಇದ್ದಾನೆ, ಏ ತಗೊಂಡ ಬಿಟ್ಟು ಬಂದ್ಬಿಡಿ,
ತಾಂಡ ಬಿಟ್ಟು ಬಂದ್ಬಿಡಿ ಅಂದ್ರೆ ಓಕೆ. ನೀವು ಇವತ್ತು ಹೇಳ್ತಾ ಇದೀನಿ, ಇವತ್ತು ನಮ್ಮ ಆಶ್ರಮದಲ್ಲಿ ಮಲಗೋದಕ್ಕೆ ಜಾಗ ಇಲ್ಲ, ಆದ್ರೂ ನಾನು 500 ಜನ ಬಂದರೂ ಅವಕಾಶ ಮಾಡ್ಕೊಡ್ತೀನಿ. ಆದರೆ ಆ ಥರ ಯಾರೂ ಮಾಡಲ್ಲ ಸರ್. ಅಲ್ಲಿ ಬಿದ್ದಿದ್ದಾರೆ, ಹುಬ್ಳಿಲಿ ಬಿದ್ದಿದ್ದಾರೆ, ಧಾರವಾಡ ಬಿದ್ದಿದ್ದಾರೆ, ಬೆಳಗಾಮಲ್ಲಿ ಬಿದ್ದಿದ್ದಾರೆ, ಅದ್ರ ಪ್ರೊಸೆಸಿಂಗೇ ಗೊತ್ತಿಲ್ಲ. ಆ್ಯಕ್ಚುಲಿ ನಿಮ್ಗೆ ಗೊತ್ತಿರಲಿ, ಒಬ್ಬ ವ್ಯಕ್ತಿ ಅನಾಥನಾಗಿದ್ದಾನೆ ಅಂದರೆ ಆ ವ್ಯಕ್ತಿಯನ್ನು ಕರ್ಕೊಂಡು ಬರ್ಬೇಕಂದ್ರೆ ಲೋಕಲ್ ಸ್ಟೇಷನ್ಗೆ ಮಾಹಿತಿ ತಿಳಿಸ್ಬೇಕು. ಆ ಲೋಕಲ್ ಸ್ಟೇಷನಿಂದ ಒಂದು ಲೆಟರ್ ಇರಬೇಕು, ಈ ವ್ಯಕ್ತಿ ಇಂಥ ದಿನ ಇಲ್ಲಿ ಸಿಕ್ಕಿರ್ತಾನೆ, ಇವನ್ನ ವಿಚಾರಣೆ ಮಾಡಲಾಗಿ ಇವನು ಯಾವುದೇ ರೀತಿಯ ಮಾಹಿತಿ ಕೊಟ್ಟಿರೋದಿಲ್ಲ, ಇವನು ಅನಾಥ ಅಂತ ನಮ್ಗೆ ಅನಿಸ್ತಾ ಇದೆ, ಹಾಗಾಗಿ ಇವತ್ತು ಜನಸ್ನೇಹಿ ಆಶ್ರಮದಲ್ಲಿ ಈತನನ್ನ ಬಿಡ್ತಾ ಇದೀವಿ, ಈತನ ವಾರಸ್ದಾರರು ಪತ್ತೆ ಆದಲ್ಲಿ ಅವ್ರ ಮನೆಗೆ ಕಳಿಸ್ಕೊಡ್ಬೇಕು, ಇಲ್ಲ ಅಂದ್ರೆ ಅವನು ಏನೇ ಹೆಚ್ಚು ಕಮ್ಮಿ ಆದ್ರೂ ಲೋಕಲ್ ಸ್ಟೇಷನ್ಗೆ ಮಾಹಿತಿ ಕೊಡಬೇಕು ಅಂತ.
ಬಿಡ್ತಾ ಇದೀವಿ.
ಅರ್ಥ ಮಾಡ್ಕೊಂಡ್ರ?
ಹೌದೌದು, ಅರ್ಥ ಆಯ್ತು.
ಆಮೇಲೆ ಇಲ್ಲಿ ಬಂದ ಮೇಲೆ ಅವನು ಇಲ್ಲಿಂದ ಎಸ್ಕೇಪ್ ಆದ ಅಂತ ಇಟ್ಕೊಳ್ಳಿ, ಅದ್ರ ಜವಾಬ್ದಾರಿ ಕೂಡ ನಂದೆ, ಅವ್ನು ಹುಡುಕಿ ಕೊಡ್ಬೇಕು ನಾನು ಒಂದು. ಎರಡನೇದು, ಒಬ್ಬ ವ್ಯಕ್ತಿ ಇಲ್ಲಿ ಬಂದು ಸತ್ತೋಗ್ಬಿಟ್ಟ, ನಿಮ್ಮೆಲ್ರಿಗೂ ಒಂದು ಚೆನ್ನಾಗಿ ನೆನಪಿರ್ಲಿ ಸರ್, ನಮ್ಮ ಸಂಬಂಧಿಕರು ಸತ್ರನೇ ಹೆಗಳು ಕೊಡೋಕೆ ಜನ ಬರಲ್ಲ. ಏಯ್ ಹೋಗ ಯಾವ ವಾರ ಆದ್ಮೇಲೆ ಹೆಗಳು ತೊಳಸ್ಬೇಕು ಅಂತಾರೆ, ಯಾರು ಓದ್ತಾನೆ ಯಪ್ಪನ ಅಂತ. ಯಾಕೆ ಮಾತು ಹೇಳ್ತಾ ಇದೀನಿ ಅಂದರೆ, ಒಬ್ಬ ವ್ಯಕ್ತಿ ಅನಾಥಾಶ್ರಮದಲ್ಲಿ ಸತ್ತರೆ 7 ದಿನ ಇಡಬೇಕಾಗತ್ತೆ. As a police station rule ಪ್ರಕಾರ 6ರಿಂದ 7 ದಿನ ಮಾರ್ಚರಿಲಿ ಇಟ್ಟು ವಾರಸ್ದಾರ್ ಯಾರೂ ಪತ್ತೆ ಆಗಲೇ ಇಲ್ಲ ಅಂದಮೇಲೆ ಆ ಬಾಡಿಯನ್ನು ನಾವೆಲ್ಲ ಅನಾಥಾಶ್ರಮದವರು, ನಾನೇ ಅಂತಲ್ಲ, ಎಲ್ಲರೂ ಕೂಡ ಆ ಅನಾಥಾಶ್ರಮದ ಬಾಡಿಗಳನ್ನ ನಾವು ಒಂದೊಂದು ಬಾಡಿ ನಿಂಗೆ ಎತ್ಕೊಂಡು ಹೋಗ್ತೀನಿ, ನಿಮ್ಗೆ ಗೊತ್ತಿರ್ಬೋದು, ನೋಡಿರ್ತೀರ.
ಸಿಗ್ಲೇ ಇಲ್ಲ ಅಂದಾಗ. ಹಾಂ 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 ಹೌದು, ನೋಡ್ತೀವಿ.
ಆ ಬಾಡಿ 6ರಿಂದ 7 ದಿನ ಕೂಡ ಆಗಿರ್ಬೋದು, ಕೊಳ್ತೋಗಿರುತ್ತೆ, ಆ ನೀರೆಲ್ಲ ಸ್ಪ್ರೆಡ್ ಆಗ್ತಾ ಇರುತ್ತೆ, ಎಷ್ಟೋ ಜನಕ್ಕೆ ಕಾಲು ಹುಳ ಬಿದ್ದುಬಿಟ್ಟಿರುತ್ತೆ. ಎಲ್ಲರೂ ಅಂತಾರೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ. ಸರ್, ಕೆಜಿಗಟ್ಟಲೆ ಹುಳನ ಕೈಯಿಂದ ತೆಗಿತೀನಿ ಸರ್.
ಹ್ಮ್ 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 ಹ್ಮ್
ಹಾಂ, ಆಯಿತು, ಆ ಕೆಜಿಗಟ್ಟಲೆ ಹುಳ ತೆಗೆದ್ಮೇಲೆ ನಾನು ಬಂದು ಅನ್ನ ಮುಟ್ಟಿದಾಗ ಹೆಂಗಿರುತ್ತೆ ಫೀಲ್ ಅನ್ನೋದು ಯಾರಿಗಾದ್ರೂ ಗೊತ್ತಾ ಅದು?